ನಿಮ್ಮ ಹೆಸರು?
ನ್ಯಾನ್ಸಿ.
ನ್ಯಾನ್ಸಿ.
ಹಾಂ,
ಮದರ್ಗೆ ಏನ್ ಪ್ರಾಬ್ಲಮ್ ಆಗೈತ್ರಿ?
ಅವ್ರಿಗೆ ವೇನ್ದು ಪ್ರಾಬ್ಲಮ್ ಐತ್ರಿ ಮೇಡಮ್. ಯಾಕಂದ್ರೆ ಕಾಲು ಮೂವ್ಮೆಂಟ್ ಮಾಡಕ್ಕೆ ಬರಂತಿಲ್ಲ ಅಂತದ ಸ್ಥಿತಿ ಐತಿ. ಬಟ್ ನಾವು ಲಾಸ್ಟ್ ಟೈಮ್ ಹಾಸ್ಪಿಟ್ಲಿದ ಹೇಳಿದ್ದೆ ರೀ, ನಾವು ತೋರಿಸಿದ್ವಿ. ಈಗ ಮತ್ತೆ ಹೆಚ್ಚಿನ ಚಿಕಿತ್ಸೆಗಾಗಿ ನಮ್ಮ ಕಡೆ ಅಮೌಂಟ್ ಇಲ್ಲ ಮೇಡಮ್.
ಸೊ ಅದ ಡಾಕ್ಟರ್ಸ್ ಏನಂದಿದ್ದಾರೆ ಮಮ್ಮಿ ಚಿಕಿತ್ಸೆಗೆ?
ಈಗ ನೆಕ್ಸ್ಟ್ ಕಂಟಿನ್ಯೂ ಮತ್ತೆ ಸ್ಕ್ಯಾನ್ ಅದು ಹೇಳಿದ್ದಾರೆ ಮೇಡಮ್. ನಮ್ಮ ಕಡೆ ಸ್ಕ್ಯಾನ್ ಅದು ಮಾಡಿಸ್ಲಿಕ್ಕೆ ಅಷ್ಟೂ ಇಲ್ಲ ಮೇಡಮ್. ಈಗ ಆಲ್ರೆಡಿ ನಾವು 4-5 ಮಂತ್ಸ್ ನಾವು ರೆಂಟು ಕಟ್ಟಿಲ್ಲ ರೀ.
ಹಾ,
ಈಗ ನಮ್ಮ ಚಿಕಿತ್ಸೆಗೋಸ್ಕರ ನಾವು ಅಮೌಂಟ್ ಭಾಳ ಕಡಿಮೆ ಐತಿ ಮೇಡಮ್. ಅದಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೀವಿ. ಅವ್ರು ನೈಟ್ ನಿದ್ದೆ ಮಾಡೋಕ್ಕೂ ಆಗಲ್ಲ ಮೇಡಮ್.
ಊಟ ಅದೆಲ್ಲ ಕರೆಕ್ಟ್ ಆಗಿ
ಆಗ್ತೈತೆ ರೀ ಮೇಡಮ್. ನಮಗೂ ಒಂದು ಸ್ವಲ್ಪ ಪೇಷಂಟ್ ಎಲ್ಲ ಪ್ರಾಬ್ಲಮ್ ಬಂದಿದ್ದಕ್ಕೆ ಒಂದು ಹೊತ್ತಿದ್ರೆ ಒಂದು ಹೊತ್ತಿಲ್ಲ, ಹಂಗಾಗಿ. ಲಾಸ್ಟ್ ಟೈಮ್ ಸರ್ ನಮ್ಗೆ ಹೆಲ್ಪ್ ಮಾಡಿದ್ರು.
ಹಾ.
ಆಮೇಲೆ ನಮ್ಗೆ ಅದು ಸರ್ ಕಾಂಟ್ಯಾಕ್ಟ್ ನಂಬರ್ ಇತ್ತು ರೀ.
ಹ್ಮ್
ಸರ್ ನಿಮ್ಗೆ ಏನೋ ಪ್ರಾಬ್ಲಮ್ ಬಂದ್ರೆ ಕಾಲ್ ಮಾಡ ಅಂತ ಹೇಳಿದ್ರು.
ಹ್ಮ್
ಅದಕ್ಕೆ ಸರ್ ಲಾಸ್ಟ್ ಟೈಮ್ ನಮ್ಗೆ ಕಾಲ್ ಮಾಡಿದ್ರು. ಸರ್ ನಮ್ಮ ಮನೆಗೆ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅಂತೇಳಿ ನಾ ಕಾಲ್ ಮಾಡಿದ್ದೆ ರೀ ಸರ್. ನಾವು ಭಾಳ ಕಡೆನೂ ಹೆಲ್ಪ್ ಕೇಳಿದ್ವಿ ಮೇಡಮ್, ಎಲ್ಲೂ ನಮ್ಗೆ ಹೆಲ್ಪ್ ಆಗಿಲ್ಲ.
ಹ್ಮ್
ಲಾಸ್ಟ್ ಸರ್ಗೆ ಹೇಳಿದ ಕೂಡ ಸರ್ ಒಂದು ಸಡನ್ಲಿ ಆಯ್ತಮ್ಮ ನಾ ಕಳಿಸ್ತೀನಿ ಅಂತೇಳಿ ಸರ್ ಕಳಿಸ್ತಾರೆ.
ಹ್ಮ್.
ಲಾಸ್ಟ್ ಟೈಮು ನಮ್ಗೆ ರೇಷನ್ ಎಲ್ಲ ಕೊಟ್ಟು ಹೆಲ್ಪ್ ಮಾಡಿದ್ದಾರೆ ಸರ್.
Santosh Lad ಸರ್ ಈಗ Santosh Lad Foundation ವತಿಯಿಂದ ನಿಮ್ಗ ಧನ ಸಹಾಯವನ್ನ ಮಾಡಾಕತ್ತಾರ. ಒಂದ್ 3 ಮಂತ್ಸ್ ನಿಮ್ ಬಾಡಿಗೆ ಆಗ್ಬಹುದು ಅಥವಾ ಟ್ರೀಟ್ಮೆಂಟ್ಗೂ ಆಗ್ಬಹುದು, ಹೆಚ್ಚಿನ ಚಿಕಿತ್ಸೆನೂ ಮಾಡ್ತಾರ ಅವರು.
ಹಾಂ, ಟ್ರೀಟ್ಮೆಂಟ್
ನಾವು ಹೋಗಿ ನಿಮ್ ಸಿಚುವೇಶನ್ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತೀವಿ.
ಇಂಥ ಬಡವ್ರಿಗೆ ಭಾಳ ಹೆಲ್ಪ್ ಮಾಡ ಅಂತಾರೆ ಸರ್. ಇನ್ನೂ ಹೆಚ್ಚಿನ ಮಟ್ಟಿಗೆ ಸರ್ ಇದನ್ನಾಗಲಿ ಅಂತ ಹೇಳಕ್ಕೆ ಖುಷಿ ಪಡ್ತೀನಿ. ಆಮೇಲೆ ಯಾರೋ ಕಾಲ್ ಮಾಡಿದ್ರು ಅವ್ರಿಗೆ ಸರ್ ರೆಸ್ಪಾನ್ಸ್ ಮಾಡ್ತಾರೆ, ಇಲ್ಲ ಅಂತೇಳಿ ನೆಗ್ಲೆಕ್ಷನ್ ಮಾಡಲ್ಲ. ಬಟ್ ನಾವು ಬೇರೆ ಕಡೆ ಎಲ್ಲ ಕೇಳಿದ್ವಿ ಮೇಡಮ್, ಎಲ್ಲೂ ನಮ್ಗೆ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಸರ್ ಯಾವತ್ತೂ ನಾವು ಸರ್ ಕಾಲ್ ಮಾಡಿದ ಕೂಡ ಅವ್ರು ಇಲ್ಲ ಅಂದಿಲ್ಲ. ನಾವು ಒಂದರಿಂದ ಎರಡು ಸಲ ಕಾಲ್ ಮಾಡಿದ್ದೇನೆ ರೀ ಸರ್ಗೆ. ಯಾವಾಗ ಕಾಲ್ ಮಾಡಿದ್ರು ಕೇಳಿದ್ರು ಅವ್ರು, ಏನು ಬೇಕಮ್ಮ, ಏನು ಹೆಲ್ಪ್ ಬೇಕು. ಅದ್ರ ಬಟ್ ರಿಲೇಷನ್ ಒಳಗೆ ಯಾರು ಹೆಲ್ಪ್ ಮಾಡಲ್ಲ ಮೇಡಮ್. ಅದೇ ಸರ್ ಒಂದೇ ಸಲ ಹೇಳಿದ ಕೂಡ ರೆಸ್ಪಾನ್ಸ್ ಮಾಡಿ ಬಡವ್ರಿಗೆ ಮಾತ್ರ ಭಾಳ ಸಹಾಯ ಮಾಡ್ತಾರೆ ಮೇಡಮ್.
ಹ್ಮ್.
ಯಾರೆಲ್ಲ ಅಂದ್ರೆ ಸರ್ thanks ರೀ sir.
Thank you so much.